ಬಿಜೆಪಿ ಮತ್ತು ಬಿಜೆಪಿಯಲ್ಲಿರ್ತಕ್ಕಂಥ ಅನೇಕ ಹುನ್ನಾರಗಳನ್ನು ಖಂಡಿಸಿ ಮತ್ತು ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ತೇಜೋವಧೆ ಮಾಡುತ್ತಿರುವ ಚಲವಾದಿ ನಾರಾಯಣಸ್ವಾಮಿ ಮತ್ತು ಬಿಜೆಪಿ ಪಕ್ಷವನ್ನ ಪಕ್ಷದ ವಿರುದ್ಧ ಒಂದು ರಾಜ್ಯವ್ಯಾಪಿಯಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ರೂಪಿಸಿರ್ತಕ್ಕಂಥ ಒಂದು ವ್ಯವಸ್ಥೆಗಾಗಿ, ಆ ಕಾರಣಕ್ಕಾಗಿ ಪೂರ್ವಭಾವಿಯಾಗಿ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯದ ನಾಯಕರು, ನಮ್ಮೆಲ್ಲರ ಹೆಮ್ಮೆಯ ನಾಯಕರು, ಹುಟ್ಟು ಹೋರಾಟಗಾರರು, ದಲಿತ ಲೋಕದ ಧ್ರುವತಾರೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ವೇದಿಕೆ ಮೂಲಕ ತುಂಬ ಸ್ವಾಗತವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದರೊಟ್ಟಿಗೆ ಇನ್ನೋರ್ವ ನಮ್ಮ ರಾಜ್ಯ ಖಜಾಂಚಿಗಳು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಖಜಾಂಚಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಸಿ ವಾಲೀಸರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ವಿಜಯಪುರ ಜಿಲ್ಲಾ ಸಂಚಾಲಕ ಸೋದರರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರು ಇದ್ದಾರೆ. ಅದರೊಟ್ಟಿಗೆ ಅನೇಕ ನನ್ನ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ಯಾವತ್ತು ಪತ್ರಿಕಾ ಮಾಧ್ಯಮದ ಬಂಧುಗಳಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾದ ಬಂಧುಗಳಿಗೂ, ಮುದ್ರಣ ಮಾಧ್ಯಮದ ಬಂಧುಗಳಿಗೂ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯ ನಾಯಕರಿರ್ತಕ್ಕಂಥ ದಲಿತ ಲೋಕದ ಧ್ರುವತಾರೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ ಮುಂದೆ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಂಡು ಹೋಗ್ಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.
ಮಾಧ್ಯಮ ಮಿತ್ರರನ್ನು ನಾನು ಇನ್ನೊಮ್ಮೆ ಈ ಗೋಷ್ಠಿಗೆ ಸ್ವಾಗತಿಸಿ, ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಇರತಕ್ಕಂಥ ಜಿಲ್ಲಾ ಸಂಚಾಲಕರು ಸಿದ್ದು ರಾಯಣ್ಣನವರು, ಜಿಲ್ಲಾ ನಾಯಕರು ದಲಿತ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರು ವೈ ಸಿ ಮಯೂರ್ ಅವರು ಮತ್ತು ರಾಜ್ಯ ಖಜಾಂಚಿ ಆಗಿರ್ತಕ್ಕಂಥ ಬಿ ಸಿ ವಾಲಿಯವರು ನಮ್ಮ ಜೊತೆ ಇವತ್ತಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ವಿಶೇಷವಾಗಿ ಪ್ರಜಾಪ್ರಭುತ್ವ ಮತ್ತು ನಮ್ಮ ಸಂವಿಧಾನವನ್ನು ಸಮರ್ಪಣೆ ನಾವು ಮಾಡಿಕೊಂಡು ಎಪ್ಪತ್ತೈದು ವರ್ಷ ಕಳೀತಕ್ಕಂಥ ಸಂದರ್ಭದಲ್ಲಿ, ಎಪ್ಪತ್ತೈದು ವರ್ಷಗಳ ಹಿಂದೆ ಸಂವಿಧಾನ ಜಾರಿಗೆ ಬಂದ ದಿನದಿಂದ ನಾವೆಲ್ಲರೂ ಕೂಡ ಸಮಾನರು. ನಾವು ಯಾರೂ ಕೂಡ ಮೇಲೂ ಅಲ್ಲ ಕೀಳು ಅಲ್ಲ, ಎಲ್ಲರೂ ಕೂಡ ಸಮಾನರು. ಸಾರ್ವತ್ರಿಕವಾಗಿ ನಾವೆಲ್ಲರಿಗೂ ಕೂಡ ಈಕ್ವಲ್ ಆಗಿ ಸಮಾನವಾಗಿ ಒಂದು ಅವಕಾಶಗಳನ್ನು ಮತ್ತು ಮುಕ್ತವಾದ ಅವಕಾಶಗಳನ್ನು ನೀಡಿರ್ತಕ್ಕಂಥ ನಮ್ಮ ಸಂವಿಧಾನ. ಹಾಗಾಗಿ ನಮ್ಮ ದೇಶನ ಆಳಲಿಕ್ಕೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ಚುನಾವಣೆಗಳು ಐದು ವರ್ಷಕ್ಕೆ ಬರ್ತಕ್ಕಂಥದ್ದು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಮತ್ತು ಅನೇಕ ಪಕ್ಷಗಳು ರೂಪುಗೊಂಡು ಪ್ರಜೆಗಳ ಹಿತಕ್ಕಾಗಿ ಮತ್ತು ದೇಶದ ಹಿತಕ್ಕಾಗಿ ಆಡಳಿತ ನಡೆಸಲಿಕ್ಕೆ ಇಲ್ಲಿ ಜನರಿಗೆ ಓಟಿನ ಅಧಿಕಾರವನ್ನು ಕೊಟ್ಟು ಸಂವಿಧಾನ ಪ್ರಕಾರ ಜನರು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರಗಳು ಇಲ್ಲಿ ಆಡಳಿತ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನಕರ್ತರದು ಸಂವಿಧಾನ ಪಿತಾ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕನಸಿತ್ತು. ಇಡೀ ನಮ್ಮ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ನಮ್ಮ ಸಮಾಜ ವ್ಯವಸ್ಥೆಯಲ್ಲಿ ಜಾತಿ, ಬಹುಭಾಷಾ, ಆಮೇಲೆ ಬಹು ಸಂಸ್ಕೃತಿವಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂಥ ಅವಕಾಶ, ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲರಿಗೂ ಕೂಡ ಅವಕಾಶಗಳನ್ನು ಸಿಗಬೇಕು, ಯಾರಿಗೂ ಕೂಡ ಹಕ್ಕುಲಿಂದ ವಂಚನೆ ಆಗಬಾರ್ದು ಅಂತೇಳಿ. ಹಾಗಾಗಿ ಅಂಥ ಒಂದು ಸಂವಿಧಾನದ ಆಶೆಯನ್ನು ಇವತ್ತು ಅನೇಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಕಾಂಗ್ರೆಸ್ ಪಕ್ಷ ಆಳ್ತು, ಬಿ ಜೆ ಪಿ ಪಕ್ಷ ಆಳ್ತು ಮತ್ತು ಕೆಲವೊಂದು ಸಮ್ಮಿಶ್ರವಾಗಿ ಆಳ್ಕೆ ಮಾಡಿದ್ವು. ಆದರೂ ಕೂಡ ಸಂವಿಧಾನ ನಿರೀಕ್ಷೆ ಮಾಡಿದಷ್ಟು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಸದೃಢತೆ ದುರ್ಬಲ ವರ್ಗಗಳಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಸಿಗಲಿಲ್ಲ. ಹಾಗಾಗಿ ಜನರಿಂದ ನೇರವಾಗಿ ಆಯ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಪಕ್ಷಗಳು ತಂತ್ರಗಾರಿಕೆ ಮಾಡಿ ಇಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಎಬ್ಬಿಸಿ ಕೂಡಿಸಿ, ಇಲ್ಲಿರ್ತಕ್ಕಂಥ ಧರ್ಮಗಳಲ್ಲಿ ಧರ್ಮಗಳಲ್ಲಿ ಭೇದನ ಹುಟ್ಟಿಸಿ, ಇಲ್ಲಿ ಭಾಷೆ ಭಾಷೆಗಳಲ್ಲಿ ಭೇದನ ಹುಟ್ಟಿಸಿ ನಾವು ಅಧಿಕಾರ ಗದಿಗೆಯನ್ನು ಹಿಡಿಬೇಕು ಅಂತಕ್ಕಂಥ ಹೆಬ್ಬಯಕೆಯಿಂದ ನಮ್ಮ ಒಂದು ರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳು ನಮಗೆಲ್ಲ ಗೊತ್ತಿದೆ. ಅಂಥದ್ರಲ್ಲಿ ವಿಶೇಷವಾಗಿ ಬಿ ಜೆ ಪಿ ಪಕ್ಷ, ಹಿಂದೆ ಜನಸಂಘ ಇತ್ತು, ಅನಂತರ ಬಿ ಜೆ ಪಿ ಪಕ್ಷ ಆಯಿತು. ಬಿ ಜೆ ಪಿ ಹಿಂದೆ ಏಯ್ಟೀನ್ ಟ್ವೆಂಟಿ ಫೈವ್ ನಲ್ಲಿ ಆರ್ ಎಸ್ ಎಸ್ ಅಂತಕ್ಕಂಥ ಸಂಘ ಪರಿವಾರದ ಪರಿವಾರದ ಆರ್ ಎಸ್ ಎಸ್ ಉಟ್ಕೊಂಡಿರ್ತಕ್ಕಂಥ ಒಂದು ಸಂಘಟನೆ ಹಿಂದೆ ಇರ್ತಕ್ಕಂಥ ಶಕ್ತಿ, ಅದಕ್ಕೆ ಹಿಂದೂ ರಾಷ್ಟ್ರ ಆಗಬೇಕು, ಅದಕ್ಕೆ ಹಿಂದೂ ಚಾತುರ್ವರ್ಣ್ಯ ಕುತಂತ್ರವನ್ನು, ಹಿಂದೂ ಚಾತುರ್ವರ್ಣ ವ್ಯವಸ್ಥೆಯನ್ನು ಹಾಗೆ ಮುಂದುವರಿಬೇಕು. ಯಾರು ತಲೆ ಕೇವಲ ವೈಯಕ್ತಿಕ ಅವರ ವ್ಯಕ್ತಿತ್ವಕ್ಕೆ ಚುಕ್ತಿ ತರ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮನುವಾದಿ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿ ಅಲ್ಲ, ಮನುವಾದಿ ನಾರಾಯಣ ಸ್ವಾಮಿ, ಮನುವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಪ್ರಿಯಾಂಕ ಖರ್ಗೆ ಅವರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಆನೆ ಹೋಗ್ತಾ ಇದ್ದರೆ ನಾಯಿಗಳು ಬೊಗಳ್ತಾ ಇದ್ದಾವೆ, ಆನೆ ಯಾರು ಅಂತ ಪತ್ರಕರ್ತರು ಕೇಳ್ತಾರೆ, ಪ್ರಧಾನಮಂತ್ರಿಗಳು ಅಂತ ಹೇಳ್ತಾರೆ. ನಾಯಿ ಯಾರು ಅಂತ ಹೇಳಿದ್ರೆ, ಅರೆ ಪ್ರಿಯಾಂಕ ಖರ್ಗೆ ಅವ್ರಿ ಅಂತೇಳಿ ಜೋರು ಮಾಡಿ ಹೇಳ್ತಾರೆ. ಅಂದರೆ ಇಟ್ಟು ಕೀಳು ಮಟ್ಟದ ರಾಜಕಾರಣಿ, ಕೀಳು ಮಟ್ಟದ ಭಾಷೆಯನ್ನು ಬಳಸ್ತಕ್ಕಂಥ, ಶಬ್ದ ಬಳಸ್ತಕ್ಕಂಥ ಮನುವಾದಿ ನಾರಾಯಣ ಸ್ವಾಮಿಯವರು ವಿರೋಧ ಪಕ್ಷದ ನಾಯಕರು, ಸಂವಿಧಾನದತ್ತವಾಗಿ ಸಾರ್ವತ್ರಿಕವಾಗಿ ಒಬ್ಬ ಸಾರ್ವಜನಿಕ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು. ಅವರು ಯಾವ ರೀತಿಯಾಗಿ ಮಾತಾಡಬೇಕು, ಸಂವಿಧಾನ ಪದ ಬಳಸಬೇಕು, ಸಂಸದೀಯ ಪದಗಳನ್ನು ಬಳಸಬೇಕು, ಅಸಂಸದೀಯ ಪದಗಳನ್ನು ಬಳಸಬಾರ್ದು ಅಂತಕ್ಕಂಥ ಕಾಮನ್ ಸೆನ್ಸ್ ಇರಲಾರ್ದಂಥ ಒಬ್ಬ ಮತ್ತು ಎನ್ ರವಿಕುಮಾರ್ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು, ಇಲ್ದಿರ ಅವ್ರು ಕಿತ್ತಾಕಬೇಕು. ಮತ್ತು ವಿರೋಧ ಪಕ್ಷದ ನಾಯಕರಲ್ಲಿ ಇರಲಿಕ್ಕೆ ಅವರಿಗೆ ನಾಲಾಯಕರು. ಮತ್ತು ಇದೆಲ್ಲ ಅವಿವೇಕಿ ಮಾತುಗಳನ್ನು ಆಡೋದು ಬಿಡಬೇಕು, ವಿವೇಕತನ ಹೊಂದಿರಬೇಕು. ರಾಷ್ಟ್ರ ಪಕ್ಷ ಅಂತ ಬಿ ಜೆ ಪಿ ಹೇಳ್ಕೊಳ್ತಾರೆ, ರಾಷ್ಟ್ರ ಪಕ್ಷ ಬಿ ಜೆ ಪಿ ಇದ್ದಾಗಲೂ ಕೂಡ ವಿರೋಧ ಪಕ್ಷದ ನಾಯಕರು ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾಗಿ ವರ್ತಿಸಬೇಕು ಅಂತಕ್ಕಂಥದ್ದು ಸಿಂಪಲ್ ಕಾಮನ್ ಸೆನ್ಸ್, ಒಂದು ಸಾಮಾನ್ಯ ತಿಳುವಳಿಕೆ ಇರಲಾರ್ದಂಥ ಪಕ್ಷ ಬಿ ಜೆ ಪಿ ಪಕ್ಷ ನಡವಳಿಕೆಗೆ ನಾವು ಧಿಕ್ಕಾರ ಹೇಳ್ತೀವಿ. ಈ ಕಾರಣಕ್ಕಾಗಿ ನಾವು ಈ ಒಂದು ಸಂಘರ್ಷವನ್ನು ಸಾರಿದ್ದೀವಿ. ಅದಕ್ಕಾಗಿ ಇಲ್ಲಿ ಬಿಜಾಪುರದಲ್ಲೂ ಕೂಡ ಹತ್ತನೇ ತಾರೀಕಿಗೆ ಒಂದು ಬೃಹತ್ ಪ್ರತಿಭಟನೆ ಮಾಡೋದಿರುತ್ತದೆ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇರ್ತದೆ. ಮತ್ತು ಎರಡನೇದಾಗಿ ಮೊನ್ನೆ ಹದಿನೆಂಟು ವರ್ಷಗಳ ನಂತರ ಆರ್ ಸಿ ಬಿ ಏನು ಒಂದು ವಿಜಯೋತ್ಸವದಲ್ಲಿ ಅವರು ಕಪ್ಪನ್ನು ಗೆದ್ದದಕ್ಕಾಗಿ, ವಿಜಯೋತ್ಸವಕ್ಕಾಗಿ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳನ್ನು ಭಾಳ ಅದು ಏನಂತಂದರೆ, ಒಂದು ಒಮ್ಮೆ ಸಮುದ್ರ ನೀರು ಯಾವ ಎಲ್ಲ ಗೇಟ್ಗಳು ತೆಗೆದರೆ ನೀರು ಯಾವ ರೀತಿ ಬರ್ತದೋ ಅದೇ ರೀತಿಯಾಗಿ ಜನರು ಮೂವತ್ತೈದು ಸಾವಿರ ಸೀಟ್ಗಳು ಇದ್ದಾಗ ಇಪ್ಪತ್ತೊಂದು ಗೇಟುಗಳಲ್ಲಿ ಐದು ಸಾವಿರ ಮಿನಿಮಮ್ನಿಂದ ಹತ್ತು ಸಾವಿರ ಜನ ಎಲ್ಲ ಗೇಟುಗಳಲ್ಲಿ ಜಮಾ ಆಗ್ತಾರೆ. ನಾನು ಬೆಂಗಳೂರಲ್ಲಿ ಅವತ್ತಿದ್ದಾಗಲೂ ಕೂಡ ಅಲ್ಲಿ ಸ್ಥಳದಾಗ ಇರಲಾರ್ದ್ರೂ ಕೂಡ ಟಿ ವಿಯಲ್ಲಿ ನೋಡಿದೆ, ಅಷ್ಟೊಂದು ಜನಕ್ಕೆ ಗೇಟುಗಳು ಒಳಗೆ ಕೂಡಲಿ ಅಂತ ತೆರೆದಾಗ ಒಬ್ಬರ ಮೇಲೆ ಒಬ್ಬರು ಬಿದ್ದು ನುಗ್ಗಿ ಆ ರೀತಿ ಕಾಲು ತುಳಿತಕ್ಕೆ ಒಳಗಾಗಿ ಹತ್ತು ಹನ್ನೊಂದು ಜನ ಸಾವನ್ನಪ್ಪಿರ್ತಕ್ಕಂಥದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ದುಃಖವಾಗಿ ಬರೆಸ್ತದೆ. ಮತ್ತು ಅವ್ರ ಸಂಬಂಧಿಕರಿಗೆ ಒಂದು ಧೈರ್ಯ ತರ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ನಾವು ಸಾರ್ವಜನಿಕರೆಲ್ಲನೂ ಕೂಡ ನಾವು ಅವರಿಗೆ ನೈತಿಕವಾಗಿ ಬೆಂಬಲಿಸ್ತೀವಿ ಅಂಥೇಳಿ ನಾನು ಪ್ರಾರ್ಥಿಸ್ತೀನಿ. ಈ ಘಟನೆ ನಡಿಬಾರ್ದಾಗಿತ್ತು, ನಡೆದಿದೆ. ಮತ್ತು ಯಾರು ತಪ್ಪಿಸ್ತಿರೋದರ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹಿಸ್ತೀವಿ. ಸರ್ಕಾರ ಈಗಾಗಲೇ ಅಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರ್ಗೆ ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ಜ್ಯುಡಿಷಿಯಲ್ ಎನ್ಕ್ವೈರಿಗೆ ಆರ್ಡರ್ಸ್ ಮಾಡಿದ್ದಾರೆ. ಆದಷ್ಟು ತ್ವರಿತಗತಿಯಿಂದ ಜನರಿಗೆ ಒಂದು ನ್ಯಾಯ ಸಿಗೋ ರೀತಿಯಲ್ಲಿ ಆ ಏನು ಸಾವಾಯಿತು, ಅವರು ಸಾವಾದ ರೀತಿಯಲ್ಲಿ ಇದು ಕರ್ನಾಟಕ ಕ್ರಿಕೆಟ್ ಮಂಡಳಿ ಕರ್ನಾಟಕದಲ್ಲಿ ಅಥವಾ ಆರ್ ಸಿ ಬಿ ಆಗಲಿ ಅವರಿಗೊಂದು ಐವತ್ತೈವತ್ತು ಲಕ್ಷ ದುಡ್ಡನ್ನು ಆ ಫ್ಯಾಮ್ಲಿ ಕೊಡಲಿ ಅಂಥೇಳಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿ ಮನವಿಯನ್ನು ಮಾಡ್ಕೊಳ್ತೀವಿ. ಒಂದು ಕೋಟಿ ಒಂಬತ್ತು ಲಕ್ಷ ಎಸ್ ಸಿ ಜನರಿದ್ದಾರೆ.
ಐವತ್ತು ಅರವತ್ತು ಲಕ್ಷಕ್ಕಿಂತಲೂ ಎಸ್ ಟಿ ಜನ ಇದ್ದಾರೆ. ಸಂವಿಧಾನದತ್ತವಾಗಿ ನೈನ್ಟೀನ್ ಫಿಫ್ಟಿ ಟೂದಲ್ಲೇ ಅವರ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಸಿಗ್ತಿತ್ತು. ಸಾರ್ವಜನಿಕ ಹುದ್ದೆಗಳಲ್ಲಿ, ಸೇವೆಗಳಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಅವ್ರಿಗೆ ಸೀಟುಗಳನ್ನು ಮೀಸಲಿರ್ತಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿ ಇವರು ಜನಸಂಖ್ಯೆ ಅನುಗುಣವಾಗಿ ಎಸ್ ಸಿಗಳು ಹದಿನೇಳು ಪರ್ಸೆಂಟ್ ಇದ್ದಾರೆ, ಎಸ್ ಟಿಗಳು ಏಳು ಪರ್ಸೆಂಟ್ ಇದ್ದಾರೆ. ಹೀಗಾಗಿ ಇವರು ಒಟ್ಟು ಜನಸಂಖ್ಯೆ ಇಪ್ಪತ್ನಾಲ್ಕು ಪಾಯಿಂಟ್ ಪರ್ಸೆಂಟೇಜ್ ಇದ್ದಾಗ ಅಷ್ಟು ಜನಸಂಖ್ಯೆ ಅನುಗುಣವಾಗಿ ಇವರಿಗೆ ಮೀಸಲಾತಿ ನೀಡಬೇಕು ಅಂಥೇಳಿ ಡೈರೆಕ್ಟಿವ್ ಪ್ರಿನ್ಸಿಪಾಲ್ಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥ ಅಧಿಕಾರವನ್ನು ಬಳಸ್ಕೊಂಡು ಸರ್ಕಾರ ಅದನ್ನು ಮಾಡಿತ್ತು. ಅದರ ಪ್ರಕಾರ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳು ಈಗ ಕ್ಲಾಸ್ ಒನ್ ಕ್ಲಾಸ್ ಟುಗಳು ಅದರ ರೋಸ್ಟರ್ ಪ್ರಕಾರ ಈ ಎಕ್ಸಾಮು ಅವು ತುಂಬಿ ಒಂದು ತಯಾರಿ ಮಾಡ್ಕೊಂಡಿದ್ರು. ಅದು ಇವತ್ತು ಕೆ ಇ ಟಿ ರದ್ದು ಮಾಡಿದೆ. ಹಾಗಾಗಿ ಇದ್ದಕ್ಕಿದ್ದಂಗೆ ರದ್ದು ಮಾಡಿ ಇದು ಅವಘಡಕ್ಕೆ ಒಳಗಾಗಿರೋದ್ರಿಂದ ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಎಚ್ಚೆತ್ಕೊಂಡು ಇದಕ್ಕೆ ಹೈಕೋರ್ಟ್ಗಳಲ್ಲಿ ಹೋಗಬೇಕು. ಇಲ್ಲದೆ ಹೋದರೆ ಹೌಸ್ನಲ್ಲಿ ಈ ಒಂದು ವಿಚಾರ ತಗೊಂಡು ಬಂದು ಅದರಲ್ಲಿ ಇಟ್ಟು ಚರ್ಚೆ ಮಾಡಿ ಒಂದು ಕಾಯ್ದೆಯನ್ನು ಮಾಡಿ ಇವರು ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ತ್ವರಿತಗತಿಯಿಂದ. ಈಗ ಮಂಜೂರಾತಿ ಇದ್ದಿರ್ತಕ್ಕಂಥ ಹುದ್ದೆಗಳು ಕ್ರಮೇಣವಾಗಿ ತುಂಬತಕ್ಕಂಥದ್ರಲ್ಲಿ ಮತ್ತೆ ಇನ್ನೊಂದಿಷ್ಟು ವಿಳಂಬ ಆಗಿ ಮತ್ತೆ ಕರ್ನಾಟಕದಲ್ಲಿ ನಿರುದ್ಯೋಗನ ಹೆಚ್ಚಾಗಿ ಜನರು ಇವು ಯುವಕರು ಹತಾಶೆ ಮನೋಭಾವಕ್ಕೆ ಬರಬಾರ್ದು. ಆ ಒಂದು ಉದ್ದೇಶ ಇಟ್ಕೊಂಡು, ಆ ಒಂದು ಚಿತ್ತನೆ ಇಟ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ಒಂದು ಮೀಸಲಾತಿ ಬಗ್ಗೆ ಒಂದು ಕ್ರಮ ತೋಲಿ ಅಂತ ಹೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೇನೆ.
Audio Jungle.